ಬಸ್ ಓಡಿಸುವಾಗ ಬಸ್ ಅಷ್ಟೇ ಓಡಿಸಬೇಕು. ಅದು ಬಿಟ್ಟು ಮೊಬೈಲ್ನಲ್ಲಿ ಮಾತನಾಡ್ತಾ, ರೀಲ್ಸ್ ನೋಡ್ತಾ ಬೇಕಾಬಿಟ್ಟಿ ಬಸ್ ಓಡಿಸಿದ್ರೆ ಇನ್ಮುಂದೆ ಹುಷಾರ್. ಯಾಕಂದ್ರೆ ಬಸ್ ಚಾಲಕರ ಅತಿರೇಕದ ವರ್ತನೆಗೆ ಬ್ರೇಕ್ ಹಾಕಲು ಬಿಬಿಎಂಪಿ ಮುಂದಾಗಿದೆ.
ಚಾಲಕರ ಅವಾಂತರ, ಎಚ್ಚೆತ್ತ ಬಿಎಂಟಿಸಿ. ಇಷ್ಟು ದಿನ ನೋಟಿಸ್, ಇನ್ನು ಮುಂದೆ ಸಸ್ಪೆಂಡ್. ಬಿಎಂಟಿಸಿ ಬೆಂಗಳೂರಿಗರ ಸಂಚಾರ ನಾಡಿ ಅಂತೀವಿ. ಆದ್ರೆ ಈ ಬಿಎಂಟಿಸಿ ಚಾಲಕರ ನಿರ್ಲಕ್ಷ್ಯಕ್ಕೆ, ಬೇಜವಾಬ್ದಾರಿಗೆ ಅದೆಷ್ಟೋ ಜನ ಪ್ರಾಣ ಬಿಟ್ಟಿದ್ದಾರೆ. ಅಲ್ಲದೆ ಒಂದ್ ಕಡೆ ಟ್ರಾಫಿಕ್ ಕಿರಿಕಿರಿಯಾದ್ರೆ ಮತ್ತೊಂದ್ ಕಡೆ ಚಾಲಕರು ಪೇಪರ್ ಓದ್ತಾ, ರೀಲ್ಸ್ ನೋಡ್ತಾ, ಮೊಬೈಲ್ನಲ್ಲಿ ಮಾತನಾಡ್ತಾ ಡ್ರೈವಿಂಗ್ ಮಾಡೋದ್ರಿಂದ ಪ್ರಯಾಣಿಕರು ಜೀವ ಭಯದಲ್ಲಿ ಸಂಚರಿಸುವಂತಾಗಿದೆ. ಇದೀಗ ಇದಕ್ಕೆಲ್ಲ ಬ್ರೇಕ್ ಹಾಕಲು ನಿಗಮ ಪ್ಲಾನ್ ಮಾಡಿದೆ. ಇಷ್ಟು ದಿನ ಚಾಲಕರು ಮಾಡ್ತಿದ್ದ ತಪ್ಪುಗಳಿಗೆ ಜಸ್ಟ್ ನೋಟಿಸ್ ಕೊಡ್ತಿದ್ರು. ಅಸಡ್ಡೆತನದ ವರ್ತನೆಗೆ ಎಚ್ಚರಿಕೆ ನೀಡಲಾಗ್ತಿತ್ತು. ಆದ್ರೆ ಇನ್ಮೇಲೆ ನೋ ನೋಟಿಸ್. ತಪ್ಪು ಸಾಬೀತಾದ್ರೆ ಡೈರೆಕ್ಟ್ ಸಸ್ಪೆಂಡ್ ಅಸ್ತ್ರ ಪ್ರಯೋಗಕ್ಕೆ ಬಿಎಂಟಿಸಿ ಆಡಳಿತ ಮಂಡಳಿ ಮುಂದಾಗಿದೆ.
ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಆಗಲಿ, ಮೊಬೈಲ್ ಆಗಲಿ, ಇಲ್ಲ ಬೇರೆ ಯಾವುದೇ ಉಪಕರಣಗಳನ್ನ ಉಪಯೋಗಿಸದೇ ಇರಲಿಕ್ಕೆ ನಾವು ಆಲ್ರೆಡಿ ಸೂಚನೆಗಳು ನೀಡಿದ್ದೀವಿ. ಎಗೇನ್ ಮೊನ್ನೆ ಒಂದು ಲಾಸ್ಟ್ ಒನ್ ವೀಕ್ ಟೈಮಲ್ಲಿ ಒಂದು ಎರಡು ಮೂರು ಪ್ರಕರಣಗಳು ನಮ್ಮ ಗಮನಕ್ಕೂ ಬಂದಿದೆ. ನ್ಯೂಸ್ ಪೇಪರ್ ಓದುವಂಥದ್ದು, ತಿರ್ಗಾ ನಂತರ ರೀಲ್ಸ್ ನೋಡುವಂಥದ್ದು. ಇದ್ರ ಬಗ್ಗೆ ಇನ್ನೊಂದು ಟೈಮು ನಾವು ಈ ರೀತಿಯಲ್ಲಿ ಉಪಯೋಗಿಸಬಾರ್ದು ಅನ್ನೋದ್ರ ಬಗ್ಗೆ ಒಂದು ಸೂಚನೆಗಳು ಮತ್ತು ಒಂದು ನೋಟಿಸ್ಗಳನ್ನ ಎಲ್ಲ ಚಾಲನಾ ಸಿಬ್ಬಂದಿಗಳಿಗೆ ಜಾರಿ ಮಾಡ್ತೀವಿ. ಮೂರನೇದಾಗಿ, ಈ ಥರ ಕಂಡು ಬಂದಾಗ ಅದನ್ನು ತನಿಖೆ ಮಾಡಿ ಸಂಬಂಧಪಟ್ಟವರ ಮೇಲೆ ಕ್ರಮ ಜರುಗಿಸ್ತೀವಿ.
ಖುಷಿ ವಿಷಯ ಏನಂದ್ರೆ, ನಿಗಮ ಕೈಗೊಂಡಿರೋ ನಿರ್ಧಾರಕ್ಕೆ ಚಾಲಕರು ತಲೆದೂಗಿದ್ದಾರೆ. ಬಸ್ ಡ್ರೈವ್ ಮಾಡುವಾಗ ನಿರ್ಲಕ್ಷ್ಯ ಒಳ್ಳೇದಲ್ಲ, ರೀಲ್ಸ್ ಮಾಡೋದು ತಪ್ಪು ಅಂತ ಸಕಾರಾತ್ಮಕವಾಗಿಯೇ ಸ್ವೀಕರಿಸಿದ್ದಾರೆ.
ಖಂಡಿತ ಅದನ್ನ ನಾವು ಒಂದ್ ರೀತಿಯಲ್ಲಿ ಸ್ವಾಗತ ಮಾಡ್ತೇವೆ. ಏನಂತ ಅಂದ್ರೆ, ಕರ್ತವ್ಯ ವೇಳೆಯಲ್ಲಿ ರೀಲ್ಸ್ ಮಾಡಬಾರ್ದು. ಯಾಕೆಂದ್ರೆ ಅವರ ಕುಟುಂಬದ ರಕ್ಷಣೆನೂ ಕೂಡ ಇರುತ್ತೆ, ಮತ್ತೆ ಸಂಸ್ಥೆ ರಕ್ಷಣೆ ಕೂಡ ಇರುತ್ತೆ, ಸಾರ್ವಜನಿಕರ ಪ್ರಯಾಣಿಕರ ರಕ್ಷಣೆ ಕೂಡ ಇರುತ್ತೆ. ದಯಮಾಡಿ ನಾವು ಚಾಲಕ ನಿರ್ವಾಹಕರಲ್ಲಿ ಮನವಿ ಮಾಡ್ತೇವೆ. ಇದು ನಮ್ಮ ಕುಟುಂಬದ ಒಂದು ಜವಾಬ್ದಾರಿ, ಮತ್ತೆ ಸಂಸ್ಥೆಯ ಜವಾಬ್ದಾರಿ, ಮತ್ತೆ ಸಾರ್ವಜನಿಕರ ಜವಾಬ್ದಾರಿ ಇರೋದ್ರಿಂದ ಅದನ್ನ ರೀಲ್ಸ್ ಡ್ರೈವಿಂಗ್ ವೇಳೆಯಲ್ಲಿ ಮಾಡಬಾರ್ದು, ಕರ್ತವ್ಯ ವೇಳೆಯಲ್ಲಿ ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ.
ಒಟ್ನಲ್ಲಿ ಈಗಲಾದ್ರೂ ಬಿಎಂಟಿಸಿ ಎಚ್ಚೆತ್ತುಕೊಂಡು ಚಾಲಕರು ಈ ಬಗ್ಗೆ ಎಷ್ಟರ ಮಟ್ಟಿಗೆ ಎಚ್ಚೆತ್ತುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಆಶಿಕ್ ಮುಲ್ಕಿ, ನ್ಯೂಸ್ 18.